ಹಾಯ್ ಮಾತೆರೆಗ್ಲಾ ಹಾಯ್ ಪಂದ್ ಇನ್ನಿತ ವಿಡಿಯೋ ನನ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಚೆನ್ನ ಚಾನಲ್ ನಿಕುಲು ಫಸ್ಟ್ ಟೈಮ್ ತೂಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜಲ್ಟ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚೊಂಜಿ ಲೈಕ್ಲ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಇನಿ ಯಾನ್ ನಿಕ್ಲೆಗ್ ಮರಣಿ ತೋಜಾದಿತ್ತತೆ ತರಕಾರಿದ ಬಿತ್ತು ಪೂರ ಪಾಡ್ದೆ, ಐಟ್ ಒವ್ವು ಬಿತ್ತು ಪೂರ ಕೊಡ್ಡಿದುಂಡು ಪಂದ್ ತೂಕ ನಮ ಇನಿ. ಅಂಚನೆ ಯಾನ್ ನಿಕ್ಲೆಗ್ ದುಂಬುದ ಒಂತೆ old ವಸ್ತುಲು ಪೂರ ಕೆಲವು ಉಂಡು. ಕೆಲವು ಕಡೆಟ್ ಯಾನ್ ತೂತಿನಲ್ತ್ ವಿಡಿಯೋಸ್ ಪೂರ ಮಲ್ತುದು ಒಂಜೊಂಚನೆ ವಿಡಿಯೋ ಅಪ್ಲೋಡ್ ಮಲ್ಪರೆ ಆಪುಜತೆ ಕಿನ್ಯ ಕಿನ್ಯ ವಿಷಯ ಇತ್ತುಂಡ. ಅಂಚ ಸುಮಾರು ನಮನ ಪರತ್ ವಸ್ತುಲೇನ್ ಪೂರ ಉಂಡತೆ. ಇತ್ತೆ ನನದ ಜನ್ರೇಷನ್ಗ್ ಅವು ತೂವರೆ ತಿಕ್ಕುನ ಅಂಚಿನ ಕಮ್ಮಿ ಆಯಿನಂಚಿತ್ತಿನ ಕೆಲವು ವಸ್ತುಲೇನ್ ಯಾನ್ ವಿಡಿಯೋ ಮಲ್ತ್ ದೀತೆ. ಚ ಆ ವಿಡಿಯೋನ ನಿಕಲ್ನೊಟ್ಟುಗು ಶೇರ್ ಮಲ್ಪೆ, ವಿಡಿಯೋನ ಕಂಟಿನ್ಯೂ ತೂಲೆ. ಬೊಕ್ಕ ಅವೇ ಪಂಡತೆ ತರಕಾರಿ ಪೂರ ಏನ ಪೂರ ಬಿತ್ತು ಪಾಡ್ದಿತ್ತೆ ತೋಜತೆ ಮರಣೆ. ಐಟ್ ಏತ್ ಕೊಡ್ಡಿದುಂಡು ತೋಜವೆ, ಕೆಲವು ಕೊಡ್ಡಿದುಂಡು ಅವು ಬಾರಿ ಖುಷಿ ಆಂಡ್, ಕೆಲವು ಕೊಡ್ಡಿದ್ದುಜಿ ಅವೆನ್ಲ ಪನ್ಪೆ ಪನೊಂದು ಇಂಥ ವಿಡಿಯೋನ ಸ್ಟಾರ್ಟ್ ಮಲ್ಪುಗ ಪಂದುಲ್ಲೆ. ಅಂಚನೆ ಇದು ಮುಟ್ಟ ಸಪೋರ್ಟ್ ಇತ್ಲಕ್ಕ ನನ್ನ ಎದುರುಗ್ಲ ಸಪೋರ್ಟ್ ಇಪ್ಪಡು ಪಂದು ನಿಕಲ್ಡ ಪೂರ ರಿಕ್ವೆಸ್ಟ್ ಮಲ್ಪುನೆ ಯಾನ್. ಅಂಚ ಪನೊಂದು ಇಂಥ ವಿಡಿಯೋನ ಸ್ಟಾರ್ಟ್ ಮಲ್ಪುಗ. ಬೊಕ್ಕ ಕಾಂಡೆ ಚಾಕಿನ ಮಲ್ದೈತೆ ಕೈಪಿನ ಮಲ್ತೆ ಅವು ಪೂರ ವಿಷಯನ ಇನ್ನಿತ ನಿಕ್ಲೆಗ್ ಡೀಟೇಲ್ ವಿಡಿಯೋನು ತೂಲೆ ನಿಕುಲು ಲಾಸ್ಟ್ ಮುಟ್ಟ ಸ್ಕಿಪ್ ಮಲ್ಪೊಡ್ಚಿ ಪನೊಂದು ಇಂಥ ವಿಡಿಯೋನ ಸ್ಟಾರ್ಟ್ ಮಲ್ಪುಗ.
ಚಾಕ್ ತಿಂಡಿಗೆ ಅಪ್ಪ ಮಲ್ದಿತ್ತೀನಿ. ಅಪ್ಪ ಪಂಡ ಖಾಲಿ ಬಜಿಲ್ ಪಾಡ್ದು ಅಪ್ಪ ಮಲ್ದಿನಿ. ನೆಕ್ಕ್ ಉರ್ದ ಬೇಳೆಡ್ ಮಿತ್ತೆ ಅವು ಪೂರ ದಾಲ ಪಾಡ್ದಿಜಿ, ಶೋಕ್ ಆಪುಂಡು ಅವ್ಲ. ಕೈಪುಗೆ ಯಾನ್ ಟೊಮೆಟೊ ಸಾರು ಮಲ್ತೆ, ಬೊಕ ಸೆಂಡಿಗೆ ಕಾಯಗ ಪಂದ್.
ತೂಲೆ ಇತ್ತೆ ತರಕಾರಿ ಒವು ಪೂರ ಕೊಡ್ಡಿದುಂಡು ತೋಜಾವೆ ನಿಕಲ್ಗ್. ರಡ್ಡ್ ಮೂಜಿ ಮಾತ್ರ ಕೊಡ್ಡಿದ್ದೀನಿ ಲಾಯ್ಕಡ್ ತೂಕ ಒವು ಪಂದ್. ದೆಂಬುಂಡು ಯಾನ್ ವಿಡಿಯೋ ಮಲ್ಪರೆ ಬನ್ನ ದೆಂಬು ಅಲ್ಲೇ ಉಂದು ಪೋಯಿ ವರ್ಷ ಆತಿನಾನೆ ಮೂಲಂಗಿ ಆದಿತ್ತುಂಡತೆ ಅವೇ ಈ ಸರ್ತಿಲ ಕೊಡ್ಡಿದ್ದುಂಡು ಮಸ್ತ್ ದಪ್ಪೊಡು ಕೊಡ್ಡಿದ್ದುಂಡು. ಪಂಡ ಯಾನ್ ಬಿತ್ತು ಜಾಸ್ತಿ ಪಾಡ್ದೆ ಉಂದೆನ್ ಬೊಕ ಎಕ್ಸ್ಟ್ರಾ ಇತ್ತಿನೇನ್ ದೂರ ದೂರ ಮಲ್ತುದು ಬೊಕ ಗೆಪ್ಪೊಡು ನಮ ಒರ ಪಾಡ್ನಾಗ ಬಿತ್ತು ಪಾಡೊಡಪುಂಡು. ಬೊಕ ಅಂಚಿ ಒಂತೆ ಗಿಡ ಮಲ್ಲೆ ಬೊಕ ಬೇತೆ ಕಡೆಟ್ ನಡೊಲಿ. ಇಂಚ ಯಾನ್ ಕ್ಯಾರೆಟ್ ಪಾಡ್ದಿತ್ತೆ ಇದ ಮುಟ್ಟ ಐತ ಸುದ್ದಿ ಇಜ್ಜಿ ದಾಲ ಅವು ಎಂಕ್ ಕೊಡ್ಯುನಲ ಡೌಟ್ ತೋಜೊಂದುಂಡು ಅಂಚದ ಅವು ಇಜ್ಜಿ. ಐಟೆಡ್ ಬೊಕ್ಕ ಇಂಚಿಡ್ ತೆಕ್ಕರೆ ಪಾಡ್ದೈತೆ, ತೆಕ್ಕರೆ ಕೊಡ್ಡಿದುಂಡು ಆಂಡ ಐಕ್ ಒಂಜಿ ಗಿಡೊಗು ತೂಲೆ ಮೂಲು ಪುರಿ ತಿಂದುಲಾತುಂಡು.
ಬೊಕ್ಕ ಬೊಕ್ಕದ ಕೊಡ್ಡಿದುಂಡು. ಉಂದು ನಿಕ್ಲೆಗ್ ಮುದ್ದೆ ಮುದ್ದೆ ಆದ್ ಕೊಡ್ಡಿದುಂಡು ತೂಲೆ ಮಸ್ತ್ ರಾಶಿ ರಾಶಿಡ್. ಅವು ದಾದ ಪಂಡ ವಾಟರ್ ಮೆಲನ್. ಅವು ಯಾನ್ ಪಾಡ್ದಿನಿ ಬಿತ್ತ್ ಅಂಚ. ಬೊಕ್ಕ ಗಿಡ ಮಲ್ಲಾನ ಮುಟ ಬುಡೊಡು. ನೀರು ಸರಿ ಪಾಡ್ದು ಐಟ್ ಬೊಕ್ಕ ಎಕ್ಸ್ಟ್ರಾ ಇತ್ತಿನ ಗಿಡನ್ ಗೆತ್ತ್ ಬೇತೆಲ್ಲ ನಡೊಲಿ, ಇಜ್ಜಂಡ ಬೊಡ್ಚಿಡ ಗೆಪ್ಪೊಲಿ ಅವೆನ್. ತೂಕ ಈತ್ ಗಿಡ ಆತುಂಡು. ಬೊಕ್ಕ ಸಿಮ್ಲಾ ಮಿರ್ಚಿ ಕ್ಯಾಪ್ಸಿಕಮ್ ಇದ್ದಂತೆ ಅವುಲ ಆತುಜಿ, ಬೊಕ್ಕ ಕ್ಯಾರೆಟ್ಲ ಆತುಜಿ. ಈ ದರೊಟು ಯಾನ್ ಪಾಡ್ದಿತ್ತಿನಿ ತುರೆತ ಬಿತ್ತ್. ಒಂಜಿ ಗಿಡ ಆತಿಲೆಕ ತೋಜುಂಡು ಅಲ್ಲೇ ಕಿನ್ಯ. ಬೊಕ್ಕದ ಡೌಟ್ ತೂವೊಡು. ನನ ಎಂಕ್ ಮೀಟರ್ ಹಲ್ಸಂಡೆ ಉಂಡು ತೂಲೆ, ಲತ್ತಂಡೆ ಉದ್ದ ಉದ್ದದ ಮೀಟರ್ದ ಲತ್ತಂಡೆ ಪನ್ಪ ನಮ. ಅವು ಬಿತ್ತ್ ಕಂದೆ ಅವು ಪಾಡೊಡು. ಐಟ್ ಬೊಕ್ಕ ಬದನೆದ ಬಿತ್ತ್ ಕಂದೆ, ಬದನೆದ ಬಿತ್ತ್ ಪಾಡೊಡು ಅವು ಇತ್ತೆ. ಅಂಚ ಕೆಲವು ತರಕಾರಿ ಬಾಕಿ ಉಂಡು ನನ ಪಾಡ್ರೆಗ್. ಅಂಚ ಇತ್ತೆ ಒಂತೆ ದೆಂಬುಲ ಕಾಯಿಂಡ ಅಂಚ ಮೊರಣಿ ಜೋರು ಬರ್ಸತ್ತು ಕೋಡೆತ್ ಮೊರಣಿ ಜೋರು ಬರ್ಸ ಇತ್ತುಂಡತ್ತಿ. ಅವು ವಿಡಿಯೋ ನಿಕಲ್ನೊಟ್ಟು ಶೇರ್ ಮಲ್ಪೆನ್. ಬೊಕ್ಕ ಅವೇ ಪಂಡತೆ ಕೆಲವು ಪೂರ ದುಂಬುದ ಕಾಲದ ವಸ್ತುಲು ಕೆಲವು ವಿಡಿಯೋ ಮಲ್ತ್ ದೀದಿತ್ತೆ, ಅವೆನ್ ಇನಿ ಶೇರ್ ಮಲ್ಪುಗ ಪಂದ್.
ತುಲೆ ಇನಿ ಕಾಂಡೆ ಕಾಂಡೆನೆ ಕೂಡ ಬರ್ಸ ಸ್ಟಾರ್ಟ್ ಆತುಂಡು, ಮೋಡ ಇಂಚ ಉಂಡಂದು. ಇನಿತ ಕ್ಲೈಮೇಟ್ ಕೂಡ ಚೇಂಜ್ ಆಂಡ್. ರಡ್ಡ್ ಮೂಜಿ ದಿನೊಡ್ದಿಂಚಿ ಒಂತೆ ದೆಂಬು ಇತ್ತುಂಡು, ಇನಿ ಕೂಡ ಕಾಂಡೆನೆ ಬರ್ಸ.
ಉಂದು ಕಡೆಪುನ ಕಲ್ಲು ಮಾತೆರೆಗ್ ಗೊತ್ತಿತ್ತಿಲಕ್ಕ. ನೆಟ್ಟ್ ಒಂಜಿ ಬಲೈಲ ಉಂಡು, ಒಂಜಿ ತಿಪ್ಪಿಲ ಉಂಡು. ನೀರ್ ತೋಡ್ ದೆಪ್ಪರೆ ತಿಪ್ಪಿ, ಏನೆಲ್ಲ ಪೊಡಿ ಮಲ್ಪೊಡುಂದಾಂಡ ಬಲೈಡ್ ಗುದ್ದುದು ನಮ ಮುಂಚಿ ಪೊಡಿ ದಾದಾಂಡಲ ಮಲ್ಪೊಡ ಮಲ್ಪುವ ಇಂಚ. ಬೊಕ್ಕ ಉಂದು ದಾದೆ ಪಂಡ ಚೆನ್ನೆದ ಮನೆ. ನೆಟ್ಟ್ ಮಸ್ತ್ ನೆನಪುಂಡು ಬಾಲ್ಯದ. ರಡ್ಡ್ ಪೆಟ್ಟ್ ತಿಂತಿನಲ ನೆನಪುಂಡು. ಎಂಕುಲು ಗೊಬ್ಬುದು ಉರ್ಡೊಂದು ಕೈ ಪರ್ಂಕೊಂದು ಪೂರ ಕೈಟ್ ಗಾಯ ಮಲ್ತೊಂದಿತ್ತ. ನೆಟ್ಟ್ ದೇವರಾಟ ಚೆನ್ನೆ ಮಸ್ತ್ ಗೊಬ್ಬು ಇತ್ತುಂಡು. ಅಂಚನೆ ಉಂದು ಚುಮುಣಿ ದುಂಬುದ ಕಾಲದ. ಬೊಕ್ಕ ಉಂದು ತಾರೆದೆಣ್ಣೆ ಜಿಂಜಾಂದ್ ದೀಪಿನ ಒಂಜಿ ಕ್ಯಾನ್ದ ಲೆಕ್ಕ ಕಿನ್ಯ. ಬೊಕ್ಕ ಉಂದೆಕ್ ಪನ್ಪಿನಿ ಪಿಂಕ್ ದಾನಿ. ಬಚ್ಚಿರೆ ಉಬ್ಬಿಯೊಂದಿತ್ತೆರ್ ಎನ್ನ ಅಜ್ಜಿನಗುಲು ಕೊನೊದು ಗೂಸುನ ಕೆಲಸ ಎಂಕಲ್ನ ಇತ್ತುಂಡು. ಬಚ್ಚಿರೆ ತಿಂದು ಉಬ್ಬಿನ ನೆಕ್ಕ್ ಪಿಂಕ್ ದಾನಿ ಪನ್ಪಿನೆಕ್. ಬೊಕ್ಕ ಉಂದೊಂಜಿ ಲೋಟೆ, ಕಿನ್ಯ ಸೈಜ್ದ ಒಂಜಿ ಪಿತ್ತಾಳೆದ ಲೋಟೆ. ಅಂಚನೆ ಉಂದೊಂಜಿ ಚೊಂಬು. ಬೊಕ್ಕ ದುಂಬುದ ಒಂಜಿ ಸಾನಾದಿಗೆಡ್ ಉಂಡತೆ ನವಿಲ್ದ ಗರಿ ಬತ್ತುದು ಒಂಜಿ ಇತ್ತುಂಡು. ಅವು ನೆತ್ತ ನವಿಲ್ದ ಗರಿ ತುಂಡಾತುಂಡು. ಯಾನ್ ಎಂಕ್ ಒಲ್ಪ ಪೂರ ಇಂಚಿನ old ವಸ್ತುಲು ತೂವರೆ ತಿಕ್ಕುಂಡು ಅಲ್ಪ ಯಾನ್ ಕೆಲವು ವಿಡಿಯೋ ಮಲ್ತ್ ದೀತಿನ. ಬೊಕ್ಕ ಉಂದು ದಾದೆ ಪಂಡ ರೇಡಿಯೋ. ಉಂದು ದುಂಬುದ ಎಂಕಲ್ನ ಇಲ್ಲದ ರೇಡಿಯೋ. ನೆಡ್ ದುಂಬೊಂಜಿ ಇತ್ತುಂಡು, ಅವು ಪೋದಾಯಿ ಬೊಕ್ಕ ಕಂದಿನ. ಐಟ್ ಬೊಕ್ಕ ಕುರುವೆ ಪುಡಾಯಿ ಪೂರ ಗೊತ್ತುಂಡತೆ ನಮನ ತುಳುನಾಡುಡು ಬೆನ್ನಿದಿಲ್ಲಡ್ ಉಂದು ಪೂರ ಇಪ್ಪೊಡೆ.
ಐಟೆಡ್ ಬೊಕ್ಕ ದುಂಬುದ ಕಾಲದ ಪಂಡ ಇತ್ತೆಲ ಉಂಡು ಉಂದು ಮಾತ್ರ ಭರಣಿಲ್. ಉಂದು ಒವ್ವೋ ಸೈಜ್ ಡ್ ಉಂಡು ತೂಲೆ, ಕೆಲವು ಪೂರ ಬಾಯಿ ಪುಡದ್ಲ ಉಂಡು. ಆಂಡಲ old is gold ಪನ್ಪತೆ, ಅಂಚ ಯಾನ್ ನಿಕ್ಲೆಗ್ ವಿಡಿಯೋಡ್ ತೋಜನ. ನೆಕ್ ಪನ್ಪಿನಿ ಜಿಡ್ಡೆ, ಬಚ್ಚಿರೆ ಗುದ್ದುನ. ಬಚ್ಚಿರೆ ಗುದ್ದುದು ಸುಣ್ಣ ಬಚ್ಚಿರೆ ಪೂಲ್ ಪೂರ ಗುದ್ದುನ ಜಿಡ್ಡೆ ಉಂದು. ಉಂದೆಟ್ ಗುದ್ದುದು ಕೊರೊಂದಿತ್ತೆ ಅಜ್ಜಿನಕಲೆಗ್. ಅಕುಲು ಬೊಕ್ಕ ತಿಂದ ಪಿಂಕ್ ದನಿಗ್ ಉಬ್ಬಿ ದೀವೊಂದಿತ್ತೆರ್. ಅವೆನ್ ಒಂಜಿ ಕೆಲಸ ಎಂಕಲೆಗ್ ಕೊನೊದು ಅರ್ಧ ಕಟ್ಟೆಗ್ ಆ ಕರೋಡೆಗ್ಲ ಗೂಸುದು ಬಲೆ ಮಗ ಅಂದ್. ಅವ್ಲೊಂಜಿ ಬಾರಿ ಖುಷಿ ಆವೊಂದಿತ್ತುಂಡು. ಉಂದು ಸೇರು, ಮರತ ಸೇರು, ದುಂಬುದ ಮರತ ಸೇರು ಇಂಚ ಬರೊಂದಿತ್ತುಂಡು. ಆಂಡ ಉಂದೊಂಚೂರು ಕಟ್ಟಾತುಂಡು. ಅಂಚನೆ ಎಂಕೇತ್ ತೋಜಾರೆ ಆಪುಂಡು ಆತ್ ವಿಡಿಯೋ ಯಾನ್ ನಿಕಲ್ನೊಟ್ಟುಗು ಶೇರ್ ಮಲ್ಪುವೆ. ದಾಲ ಹೆಚ್ಚು ಕಮ್ಮಿ ಇತ್ತುಂಡ ಸಾರಿ. ಉಂದು ತೂಲೆ ಉರುಂಟುದ ಭರಣಿ, ಉಪ್ಪಡ್ ಪೂರ ಪಾಡ್ದಿವರೆ ಉಪ್ಪು ಪಾಡ್ದಿವರೆ ಶೋಕ್ ಆಪುಂಡು. ಭರಣಿ ಸೇರು ಬೊಕ್ಕ ಒಂಜಿ ಐಟೆ ಲ್ಯಾಂಪ್ ಉಂಡು. ಆ ಲ್ಯಾಂಪುದ ಗ್ಲಾಸ್ ಪೋತುಂಡು, ಅಂಚ ದಾನ ಒಂಜಿ ಡೀಟೇಲ್ ಆದ್ ತೋಜಾಜಿ. ಅವ್ಲ old ದಾನೆ ಪನ್ಯತೆ, old is gold ಪಂದ್. ನೆನ್ ನಮ ಸಮಾಲ್ದ್ ದೀವೊಡಾಪುಂಡು. ಉಂದು ದಾದೆ ಗೊತ್ತುಂಡೆ, ಉಂದೆಕ್ ಪನ್ಪಿನಿ ಕಲಸೆ, ಸೇರತ್ತುಂದು ಕಲಸೆ. ಐಟ್ ಬೊಕ್ಕ ದುಂಬುದ ಕಾಲದ ಸ್ಟವ್ ತೂಲೆ. ಉಂದು ಚುಮ್ನೆಣ್ಣೆ ಜಿಂಜಾದ್ ದುಂಬು ಪೂರ ಯೂಸ್ ಮಲ್ತೊಂದಿತ್ತೆರ್, ಇತ್ತೆ ಇಜ್ಜಿ. ಗ್ಯಾಸ್ ಬತ್ತಿ ಬೊಕ್ಕ ಮಾತೆರ್ಲ ಅವೆನ್ ದೂರ ಪಾಡ್ದೆರ್. ಅಂಚಾದ್ ಉಂದು ಬಾರಿ ಈಸಿಟ್ ಚಾಲಾಂಡ ಬಾರಿ ಈಸಿಟ್ ಆಪುಂಡು ಅಂಚ. ಉಂದು ತಟ್ಟಿ, ನುಪ್ಪು ಕಬಿಡ್ನಗ ದೀಪ ತೂಲೆ, ಅವು ತಟ್ಟಿ ಮರತ. ಅಂಚನೆ ಕುಡೊಂಜಿ ತೋಜಾವೆ ನಿಕ್ಲೆಗ್ ಮುಡಿ ಕಟ್ಟುನ ಕುದಂಟಿ. ಮುಡಿ ಕಟ್ಟನ ಸೈಡ್ಗ್ ಬಲ್ಲ್ ಪಾಡ್ದ್ ಟಕ್ ಟಕ್ ಬೊಟೊಂದಿತ್ತೆರ್ ತೂಲೆ, ಅವು ಉಂದು. ನಂತ ಜನ್ರೇಷನ್ಗ್ ಉಂದು ಪೂರ ತೂವರೆ ತಿಕ್ಕಂದ್ ಪನ್ಪಿನ ಉದ್ದೇಶೊಡು ಯಾನ್ ಒಂಚೂರು ವಿಡಿಯೋ ಮಲ್ತಿನಿ. ನೆಕ್ಕ್ ಪನ್ಪಿನಿ ವಾಡ ಮರೈ ಪಂದ್. ನಮ ಇತ್ತೆ ಕೋರೈ ದೀದ್ ನುಪ್ಪು ಕಬಿಡುವತೆ ಅಂಚನೆ. ಉಂದು ತೂಲೆ ಎನ್ನ ಅದಗ ಆತಿನ ತೌತೆ. ಅವ್ಲೊಂಜಿ ನಮ್ಮ treditional ಟೈಪ್ ಡೆ ಉಂಡು, ಐಕ್ ತೋಜಾಯೆ. ಉಂದು ಅಜೆ ಪನ್ಪಿನ ನೆಕ್ಕ್ ಕುಂಟು ಪೂರ ಮಡ್ತ್ ಮಡ್ತ್‌ದ್ ಇಂಚ ಕೋಲ್ ಕೋಲ್ ತೋಜುಂಡತೆ, ಐಟ್ ಪಾಡ್ ದೀಪಿನ. ಉಂದು ದುಂಬು ಎನ್ನ ಮಾಮಿ ನೆಟ್ಟ್ ಮಡ್ತ್ ಮಡ್ತ್ ಪಾಡೊಂತೆರ್, ಇತ್ತೆ ದೀಪುಜೆರ್ ಆರ್ಲ. ನೆಟ್ಟ್ ಮಡ್ತ್‌ದ್ ಕುಂಟು ಪೂರ ಪಾಡ್ನ. ಮರಿಯಲೊಗು ನೆಟ್ಟ್ ಎಂಕುಲು ಕುಂಟಾಜಿಡುವ. ದಾಯೆ ಪಂಡ ಪಿದಯಿಡ್ ಬರ್ಸ ಬನ್ನ ಚಂಡಿ ಆಪುಂಡ ಉಲಾಯಿ ಕಂತುದು ನೆಟ್ಟ್ ಪಾಡುವ ಇತ್ತೆ. ನೆಕ್ಕ್ ಅಜೆ ಪನ್ಪಿನಿ. ಕೆಲವೆರ್ ಮಿತ್ತ್ ಕೋಲ್ಡುಲ ಕಟ್ಟುವೆರ್, ಎಂಕುಲು ಅಂಚ ತಿರ್ತ್‌ರ್ದ್ ಇತ್ತಿನ ಅಂಚಿತ್ತಿನ. ಉಂದು ಸೇಮೆದ ಮುಟ್ಟು, ಸೇಮಿಗೆ ಮಲ್ಪುವ ತೂಲೆ, ಐತ ಸೇಮೆದ ಮುಟ್ಟು ಉಂದು ದುಂಬುದ ಕಾಲದ. ಇತ್ತೆ ಪೂರ ಲೇಟೆಸ್ಟ್ ಸ್ಟೈಲ್ ಸ್ಟೈಲ್ದ ಉಂಡು. ಉಂದು ಒಂತೆ ಪೋಂದು ಬೈದ್ಂಡ್ ಆಂಡಲ ಯಾನ್ ನಿಕಲ್ನೊಟ್ಟುಗು ಉಂದು ವಿಡಿಯೋನ್ ಶೇರ್ ಮಲ್ಪುನ. ನೆಟ್ಟ್ ಯಾನ್ ಸೇಮೆದಡ್ಡೆ ಮಲ್ತುದ್ಲ ತೋಜಾದೆ ಒಂಜಿ ವಿಡಿಯೋಡು. ಚ ಉಂದು ಪರತ ಆವೊಂದು ಬೈದ್ಂಡ್ ಆಂಡಲ ನನ ನನ ತೂವರೆ ತಿಕ್ಕಂದ್. ಎಂಕೆ ಪರತನಕ ನನೊಂದ್ಸರಿ ತೂಕಾಂಡ ವಿಡಿಯೋ ಆಂಡಲ ತೂವೊಲಿ. ಉಂದು ಬೆಂಚಿ, ದುಂಬು ಪೂರ ಬೆಂಚಿ ಬಿನ್ನೆರ್ ಬತ್ತೆರ್ಡ ಬೆಂಚಿ ಕಂತ್ ದೀಪಿನಿ. ಇತ್ತೆ ಬೆಂಚಿ ಬುಡ್ದು ಚೇರ್ಲ ಬುಡ್ದು ಒವಾ ಸ್ಟೈಲ್ ದ ಆತುಂಡು. ಉಂದು ತೂಲೆ ನೆಕ್ಕ್ ಪನ್ಪಿನಿ ಎಂಚಿನ ಗೊತ್ತುಂಡತೆ, ನೆಕ್ಕ್ ಬೀಸ ಕಲ್ಲು ಪನ್ಪಿನಿ. ಉರ್ದು ಪದೆಂಗಿ ಪೂರ ಸಲೈ ಮಲ್ತೊಂದಿತ್ತತೆ, ಅವು ಮಲ್ತೊಂದಿತ್ತಿನ ಉಂದು ಬೀಸ ಕಲ್ಲು. ಅಂಚ ಕೆಲವೊಂಜಿ ವಿಷಯ ನಿಕಲ್ನೊಟ್ಟುಗು ಶೇರ್ ಮಲ್ತೆ. ಇಷ್ಟ ಆಂಡ ಲೈಕ್ ಮಲ್ಪರೆ ಮಾತ್ರ ಮದೆಪೊಡ್ಚಿ ಉಂದೆನ್ ಪೂರ.
ಅಲ್ಲೇ ಉಂದು ತಡ್ಪೆ. ಬೊಕ್ಕ ನನಾತ್ ಇಂಚಿನನೆ old ವಸ್ತುಲು ತಡ್ಪೆ ಇತ್ತೆ ಲೇಟೆಸ್ಟ್ ಆದ್ಲ ಉಂಡು, ಕೆಲವು ವಸ್ತು ಇತ್ತೆಲ ಉಂಡು, ಯಾನ್ ಇಜ್ಜಿಂದ್ ಪನಯೆ. ಆಂಡ ನನದ ಜನ್ರೇಷನ್ಗ್ ಅತ್ತ ನಮಕೆ ತೂವರೆಗ್ ಒಂಚೂರು ಏಜಾಯಿ ಬೊಕ್ಕ ತೂಕಂದ್ ಪಂಡ ವಸ್ತುಲು ತಿಕ್ಕುನ ಕಷ್ಟ. ಅಂಚಿತ್ತಿನ ಸಂದರ್ಭಡ್ ಇಂಚ ವೀಡಿಯೋ ಪೂರ ಇತ್ತುಂಡ ತೂವರೆಗ್ ಈಸಿಲ ಅತ್ತೆ, ತೂವರೆಗ್ಲ ತಿಕ್ಕುಂಡು ಪನ್ಪಿನ ವಿಷಯಡ್ ಯಾನೊಂದು ವೀಡಿಯೋ ಮಲ್ತೆ. ಬೊಕ್ಕ ಒಂದು ವೀಡಿಯೋಡು ಜಾಸ್ತಿ ಎಂಕ್ ತೆರಿದಿಜಿ, ಗೊತ್ತಿತ್ತಿನೇನ್ ಪಂಡೆ ಯಾನ್. ಅಂಚ ನನ ಏಪಲ ಎಂಕ್ ಇಂಚೆನೆ old ವಸ್ತುಲು ಪೂರ ದಾದಾಂಡ ತಿಕ್ಕುಂಡ ವೀಡಿಯೋ ನಿಕಲ್ನೊಟ್ಟುಗು ಶೇರ್ ಮಲ್ಪೆ. ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪುಲೆ. ಅಂಚ ಇನಿತ ಒಂಜಿ ವೀಡಿಯೋ ನಿಕುಲು ತೂಯರತೆ, ನಿಕಲೆಗ್ ಇಷ್ಟ ಆದಿಪ್ಪುಂದೆನ್ನುವೆ. ಇಷ್ಟ ಆಂಡ ಲೈಕ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪುಲೆ, ಆಯ್ನಾತ್ ವೀಡಿಯೋನು ಶೇರ್ಲ ಮಲ್ಪುಲೆ ಪಂದ್ ಇಂತ ವೀಡಿಯೋ ನಿಡೆಗ್ ಎಂಡ್ ಮಲ್ತೊಂದುಲ್ಲೆ. Okay, bye.